ಸ್ನೇಹಿತರೆ ನಮಸ್ಕಾರ. ಕಳೆದ ವಾರ ಅಂದರೆ ಜನವರಿ 3ರಂದು ನಮ್ಮ ದೇಶದ ಮೊದಲ ಶಿಕ್ಷಕಿ savitribayi phule ಅವರ ಜಯಂತಿಯನ್ನು ಆಚರಣೆ ಮಾಡಿದ್ದೇವೆ. ಆಗಿನ ಕಾಲದ ಎಲ್ಲ ಕಟ್ಟಳೆಗಳನ್ನು ತೊಡೆದು ಹಾಕಿ ಶೋಷಿತರಿಗೆ, ಮಹಿಳೆಯರಿಗೆ ಶಿಕ್ಷಣ ನೀಡುವ ಮೂಲಕ ಸಾವಿತ್ರಿಬಾಯಿ ಅಕ್ಷರದವ್ವ ಅಂತ ಕರೆಸ್ಕೊಳ್ತಾರೆ. ಇದೇ ಸಮಯದಲ್ಲಿ ಸಾವಿತ್ರಿಬಾಯಿ ಜೊತೆಗೆ ನಿಂತುಕೊಂಡು ಮುಸ್ಲಿಂ ಮಹಿಳೆಯೊಬ್ಬರು ಶಿಕ್ಷಣ ಕ್ರಾಂತಿಗೆ ನಾಂದಿ ಹಾಡಿದ್ರು. ಬನ್ನಿ ಈ ವಿಡಿಯೋದಲ್ಲಿ ಅವರ ಬಗ್ಗೆ ತಿಳಿದುಕೊಳ್ಳೋಣ. ತಳ ಸಮುದಾಯಗಳಿಗೆ ಶಿಕ್ಷಣ ನೀಡುವುದು ಧರ್ಮಕ್ಕೆ ವಿರುದ್ಧವಾದುದು ಎಂದು ಮೇಲ್ಜಾತಿ ಜನರು ಜ್ಯೋತಿಬಾ ಫೂಲೆ ತಂದೆ ಗೋವಿಂದರಾವ್ ಜೊತೆ ಜಗಳ ತೆಗಿತಾರೆ. ಅಕ್ಷರ ಕಲಿಸುವುದನ್ನು ನಿಲ್ಲಿಸಿದ ಕಾರಣ ಗೋವಿಂದರಾವ್ ಮಗ ಜ್ಯೋತಿಬಾ ಹಾಗೂ ಸೊಸೆ ಸಾವಿತ್ರಿಬಾಯಿ ಅವರನ್ನು ಉಟ್ಟ ಬಟ್ಟೆಯಲ್ಲಿಯೇ ಮನೆಯಿಂದ ಹೊರಹಾಕ್ತಾರೆ. ಈ ವಿಷಯವನ್ನು ಗೋವಿಂದರಾವ್ ಅವರ ತಂಗಿ ಸುಗುಣಾಬಾಯಿ ಪರ್ಷಿಯನ್ ಶಿಕ್ಷಕ ಮುನ್ಷಿ ಗಫರ್ ಖಾನ್ ಅವರ ಬಳಿ ವಿಷಯ ಮುಟ್ಟಿಸ್ತಾರೆ. ಗಫರ್ ಖಾನ್ ಫೂಲೆ ದಂಪತಿಗಳನ್ನು ಉಸ್ಮಾನ್ ಶೇಖ್ ಅವರ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಜ್ಯೋತಿಬಾ ಮನೆಯಲ್ಲೇ ನಡೆದ ಘಟನೆಯನ್ನ ವಿವರಿಸ್ತಾರೆ. ಫೂಲೆ ದಂಪತಿಗಳ ಕಷ್ಟವನ್ನ ಅರ್ಥ ಮಾಡಿಕೊಂಡ ಉಸ್ಮಾನ್ ಶೇಖ್ ತನ್ನ ಮನೆಯ ಎರಡು ಕೋಣೆಗಳನ್ನು ಅವರಿಗೆ ಬಿಟ್ಕೊಡ್ತಾರೆ. ಇದೇ ಸಂದರ್ಭದಲ್ಲಿ ಶೇಖ್ ಅವರ ಮನೆಯ ಒಳಗಿನಿಂದ ಒಬ್ಬರು ಹುಡುಗಿ ಬಂದು ಸಾವಿತ್ರಿಬಾಯಿಯವರನ್ನ ಪರಿಚಯ ಮಾಡ್ಕೊಳ್ತಾರೆ. ಆ ಹುಡುಗಿ ಬೇರಾರೋ ಅಲ್ಲ, ಈ ದೇಶದ ಮೊದಲ ಮುಸ್ಲಿಂ ಶಿಕ್ಷಕಿ fatima sheikh. 1831ರ ಜನವರಿ 9ರಂದು fatima sheikh ಪುಣೆಯಲ್ಲಿ ಜನಿಸ್ತಾರೆ. ಅಣ್ಣ ಉಸ್ಮಾನ್ ಶೇಖ್ ತಂಗಿಗೆ ಉರ್ದು ಶಿಕ್ಷಣನ ಕೊಡಿಸ್ತಾರೆ. ಮುಸ್ಲಿಮರ ವಿರೋಧದ ನಡುವೆಯೂ ಫಾತಿಮಾಗೆ ಮರಾಠಿ ಶಿಕ್ಷಣ ಕಲಿಸ್ಕೊಡ್ತಾರೆ. ಹಾಗಾಗಿ ಮರಾಠಿ ಕಲಿತ ಮೊದಲ ಮುಸ್ಲಿಂ ಮಹಿಳೆ ಎಂಬ ಹೆಗ್ಗಳಿಕೆ ಫಾತಿಮಾರದ್ದು. ಅಮೆರಿಕನ್ ಮಿಷನರಿ ಸಿಂಥಿಯಾ ಫರಾರ್ ನಡೆಸ್ತಾ ಇದ್ದ ಶಿಕ್ಷಕರ ತರಬೇತಿ ಕೇಂದ್ರದಲ್ಲಿ ಸಾವಿತ್ರಿಬಾಯಿ ಮತ್ತು ಫಾತಿಮಾ ತರಬೇತಿ ಪಡೀತಾರೆ. ಸಾವಿತ್ರಿಬಾಯಿ ಶಾಲೆಗಳಲ್ಲಿ ಕಲಿಸ್ತಾ ಇದ್ರೆ ಫಾತಿಮಾ ಅವರು ಮನೆ ಮನೆಗೆ ತೆರಳಿ ಶಿಕ್ಷಣದ ಮಹತ್ವವನ್ನು ತಿಳಿಸಿ ಮಕ್ಕಳನ್ನ ಶಾಲೆಗೆ ಕರೆತರುವ ಕೆಲಸವನ್ನ ಮಾಡ್ತಾ ಇದ್ರು. ಮುಸ್ಲಿಂ ಬಾಲಕಿಯರನ್ನ ಶಾಲೆಗೆ ಬರುವಂತೆ ಪ್ರೇರೇಪಿಸಿದ್ದಕ್ಕೆ ಮುಸ್ಲಿಂ ಗಂಡಸರಿಂದ ಕಷ್ಟಗಳನ್ನು ಕೂಡ ಎದುರಿಸ್ತಾ ಇದ್ರು. 1848ರಲ್ಲಿ ಉಸ್ಮಾನ್ ಶೇಖ್ ಅವರ ಮನೆಯಲ್ಲಿ ಫೂಲೆ ದಂಪತಿಗಳಿಂದ ಶಾಲೆಯೊಂದು ಆರಂಭವಾಗುತ್ತೆ. ಇದೇ ಶಾಲೆಯಲ್ಲಿ ಸಾವಿತ್ರಿಬಾಯಿ ಮತ್ತು ಫಾತಿಮಾ ಶಿಕ್ಷಕಿಯರಾಗ್ತಾರೆ. ಮಹಿಳೆಯರಿಗಾಗಿ ಫೂಲೆ ದಂಪತಿಗಳು ಆರಂಭಿಸಿದ 18 ಶಾಲೆಗಳ ವ್ಯವಹಾರವನ್ನು ನೋಡಿಕೊಳ್ತಾರೆ.
1851ರಲ್ಲಿ ಮುಂಬೈನಿಂದ ಸ್ವತಃ ಹುಡುಗಿಯರಿಗಾಗಿ 2 ಶಾಲೆಗಳನ್ನು ಫಾತಿಮಾ ತೆರೀತಾರೆ. ಆಗ ಫಾತಿಮಾರಿಗೆ ಕೇವಲ 20 ವರ್ಷ ವಯಸ್ಸು. ಪೂಲೆ ದಂಪತಿಗಳಂತೆ ಫಾತಿಮಾ ಸಾಹಿತ್ಯ ರಚಿಸದಿದ್ದ ಕಾರಣ ಬಹುಕಾಲ ಅವರು ತೆರೆಮರೆಯಲ್ಲೇ ಉಳಿತಾರೆ. ಹೀಗಾಗಿ fatima sheikh ಬದುಕಿನ ಕುರಿತು ಸಾಕಷ್ಟು ವಿವರಗಳು ನಮಗೆ ಸಿಕ್ಕಿಲ್ಲ. ದುರದೃಷ್ಟವಶಾತ್ 1848ರಲ್ಲಿಯೇ ಶಿಕ್ಷಕಿಯಾಗಿ ಅಕ್ಷರದ ಬೆಳಕಿಂಡಿ ತೆರೆದ fatima sheikh ಬಗ್ಗೆ ಮುಸ್ಲಿಂ ಚಿಂತಕರು ಕೂಡ ಚರಿತ್ರೆಯಲ್ಲಿ ಗುರುತಿಸುವುದಿಲ್ಲ. fatima sheikh ಅವರ ಪರಿಚಯವನ್ನು 2016ರಲ್ಲಿ ಮಹಾರಾಷ್ಟ್ರದ ಬಾಲಭಾರತಿಯ ಉರ್ದು ಪಠ್ಯದಲ್ಲಿಯೂ, 2022ರಲ್ಲಿ ಆಂಧ್ರದ 8ನೇ ತರಗತಿಯ ಪಠ್ಯದಲ್ಲಿಯೂ ಸೇರಿಸಲಾಗಿದೆ. 2022ರಲ್ಲಿ ಫಾತಿಮಾಳ 191ನೇ ಜನ್ಮದಿನಾಚರಣೆಗೆ ಗೂಗಲ್ ಡೂಡಲ್ ಮೂಲಕ ಗೌರವಿಸಿ ಗಮನ ಸೆಳೆಯಿತು. ಸೈಯದ್ ನಸೀರ್ ಅಹಮದ್ ಅವರು ತೆಲುಗಿನಲ್ಲಿ ಬರೆದ fatima sheikh ಜೀವನ ಚರಿತ್ರೆಯ ಕೃತಿಯನ್ನ ಲೇಖಕ ಕಾಹು ಚಾನ್ ಪಾಷಾ ಅವರು ಕನ್ನಡಕ್ಕೂ ತಂದಿದ್ದಾರೆ. ಭಾರತದ ಚರಿತ್ರೆಯಲ್ಲಿ ಮರೆಯಲಾರದ fatima sheikh ಅವರನ್ನ ಇನ್ನಾದರೂ ನೆನೆಯೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.